ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ, ಮೊದಲನೇದಾಗಿ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಂತ ಏನಿದೆ, ಅದೇನಪ್ಪ ಅಂದ್ರೆ ವಿಶೇಷವಾಗಿ ಕಟ್ಟ ಕಡೆಗೂ ಕಟ್ಟ ಕಡೆಯ ವ್ಯಕ್ತಿಗೂ ಮೀಸಲಾತಿಯನ್ನು ತಲುಪಿಸುವಂತ ಸಂಘಟನೆಯಾಗಿದೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ವ್ಯಾಪಿಸಿದೆ. ಮೊದಲನೇದಾಗಿ ಏನಪ್ಪಾ ಅಂದ್ರೆ ಬಳಿತ ದಲಿತರ ತುಳಿತ ನನ್ನ ಜನ ಅನಾಥ ಅಂತೇಳಿ ನಮ್ಮ ಅಣ್ಣವರು ಚೀನಾರಾಮಣ್ಣವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದರಲ್ಲಿ ಎಲ್ಲ ಓದಿದ್ರೆ ಡೀಟೇಲ್ಸ್ ಎಲ್ಲ ಸಿಗ್ತದೆ. ಏನಪ್ಪಾ ಅಂದ್ರೆ ಗುಡಿಸಲು ಮನೆಯಲ್ಲಿರ್ತಕ್ಕಂಥ ಅವ್ರಿಗೂ ಮೀಸಲಾತಿ ತಲುಪಬೇಕು. ಈಗ I A S, I P S, I R S, K S, K A S ಏನೇನಿದ್ದಾರೆ M L ಎಗಳು, ಎಂ ಪಿ ಎಂ ಪಿಗಳು ಮತ್ತು ಮಂತ್ರಿಗಳು ಎಲ್ಲ ಪದೇ ಪದೇ ಪುನಃ ಪುನಃ ಮತ್ತೆ ಮತ್ತೆ ಅದನ್ನ ಉಪಯೋಗಿಸ್ಕೊಂಡು ಮೀಸಲಾತಿಯನ್ನು ಉಪಯೋಗಿಸ್ಕೊಂಡು ಮೀಸಲಾತಿಯನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಶ್ರಮಿಸಿ ಈಗ ಮೂವತ್ತು ಪಂಚಾಯತಿ ಏನಿದೆ ಮುಳಬಾಗಿಲು ತಾಲೂಕಿನಲ್ಲಿ, ಮುಳಬಾಗಿಲು ತಾಲೂಕಿನಲ್ಲಿ ಇರ್ತಕ್ಕಂಥ ಮೂವತ್ತು ಪಂಚಾಯತಿಗೂ ಒಬ್ಬೊಬ್ಬ ಹಳ್ಳಿಗೂ ಒಬ್ಬೊಬ್ಬ ಸಂಘಟನೆಯನ್ನು ಸಂಘಟನೆ ವ್ಯಕ್ತಿಯನ್ನು ನೇಮಿಸ್ತೀವಿ. ಅದೇನಿದೆ ಅಂತ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಯಾವುದೇ ಕುಂದುಕೊರತೆಗಳು ಇರ್ಲಿ ಮತ್ತೆ ಯಾವುದೇ ಅನಾಹುತ ಆಗ್ಲಿ ಮೊದಲನೇ ಮೊದಲನೇದಾಗಿ ತಲುಪಿಸ್ಬೇಕು ನಮ್ಮ ಕಮಿಟಿಗೆ. ಯಾರಾದ್ರೂ ಆಗ್ಲಿ ಬಡವರು ಯಾರ ಯಾರ್ಯಾರಿದಾರೋ ಬಡವ್ರಿಗೆಲ್ಲ ಕಟ್ಟ ಕಡೆ ವ್ಯಕ್ತಿಗೂ ಸಹ ಮೀಸಲಾತಿ ತಲುಪಿಸ್ತದೆ, ತಲುಪುವಂತ ಕೆಲಸ ನಮ್ಮ ಸಂಘಟನೆ ಮಾಡ್ತದೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.